ಶ್ರೀರಸ್ತು ಶುಭಮಸ್ತು ಸಿನಿಮಾದಿಂದ ಪುನಃ ಪುನಃ ಕೇಳಿದರು ಸಾಂಗು. ಪುನಃ ಪುನಃ ಕೇಳಿದರು ನಿನ್ನ ವಿನಃ ಏನಿಲ್ಲ, ಪುನಃ ಪುನಃ ಕೇಳಿದರು ನಿನ್ನ ವಿನಃ ಏನಿಲ್ಲ, ಪುನಃ ಪುನಃ ಹಾಡಿದರು ನಿನ್ನ ವಿನಃ ಹಾಡಿಲ್ಲ. ಕಲಿತು ಹಾಡೋ ಕವಿ ಮಾತು, ಪ್ರೇಮಿಗಳ ಈ ಸಿಹಿ ಮಾತು, ಪ್ರೀತಿ ವಿನಃ ಯಾವ ಹಸಿವಿಲ್ಲ. ಬಾ ಬಾ ಪುನಃ ಪುನಃ ಕೇಳಿದರು ನಿನ್ನ ವಿನಃ ಏನಿಲ್ಲ. ಪ್ರೀತಿಯ ಸ್ಪರ್ಶವೇ ಸಂಗೀತ ಎಂದೆ ನಾನು, ಸ್ಪರ್ಶದ ಪ್ರೀತಿಯು ಸಂಗೀತ ಅಂದೆ ನೀನು. ಕಂಪಿಸೋ ಅಮೃತ ಬಳ್ಳಿ ಇದೆ ನಿನ್ನ ಈ ಕಣ್ಣಲ್ಲಿ, ಕಂಪಿಸೋ ಅಮೃತ ಶಿಲೆಗಳಿವೆ ನಿನ್ನ ಕಣಕಣದಲ್ಲಿ. ತಾಜಮಹಲ ಕರಗಿಸಿ ಎರಕವೈದ ರೂಪಸಿ, ಹೊಗಳ ಮಾತುಗಳಲ್ಲವೇ ಅಲ್ಲ, ನಿನ್ನ ವಿನಃ ಏನಿಲ್ಲ. ಪುನಃ ಪುನಃ ಕೇಳಿದರು ನಿನ್ನ ವಿನಃ ಏನಿಲ್ಲ, ಪುನಃ ಪುನಃ ಹಾಡಿದರು ನಿನ್ನ ವಿನಃ ಹಾಡಿಲ್ಲ. ಉಸಿರಲೇ ಪ್ರೀತಿಯ ಮೆರವಣಿಗೆ ಎಂದೆ ನಾನು, ಪ್ರೀತಿಯೇ ಉಸಿರ ಬರವಣಿಗೆ ಅಂದೆ ನೀನು. ಹೃದಯದ ಅಂತಃಪುರದಲ್ಲಿ ಹಚ್ಚುವೆ ದೀವಣಿಗೆ, ಆನಂದ ಬಾಷ್ಪದ ಹಂಬಲಿಯೇ ತುಂಬಲಿ ಬೊಗಸೆಗೆ. ಚಲಿಸೋ ಋತುವ ನೀವಳಿಸಿ ಗುರುತಿಗಿಟ್ಟ ರೂಪಸಿ, ಮರೆಯ ಮಾತುಗಳಲ್ಲವೇ ಅಲ್ಲ, ನಿನ್ನ ವಿನಃ ಏನಿಲ್ಲ. ಪುನಃ ಪುನಃ ಕೇಳಿದರು ನಿನ್ನ ವಿನಃ ಏನಿಲ್ಲ, ಪುನಃ ಪುನಃ ಹಾಡಿದರು ನಿನ್ನ ವಿನಃ ಹಾಡಿಲ್ಲ. ಹೃದಯ ತುಂಬಿದ ಮಾತುಗಳು, ಜಗವ ಮರೆಸೋ ನಿಮಿಷಗಳು, ಪ್ರೀತಿ ವಿನಃ ಬೇರೆ ಪದವಿಲ್ಲ. ಬಾ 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 ಪುನಃ ಪುನಃ ಕೇಳಿದರು ನಿನ್ನ ವಿನಃ ಏನಿಲ್ಲ, ಪುನಃ ಪುನಃ ಕೇಳಿದರು ನಿನ್ನ ವಿನಃ ಏನಿಲ್ಲ, ಪುನಃ ಪುನಃ ಹಾಡಿದರು ನಿನ್ನ ವಿನಃ ಹಾಡಿಲ್ಲ. ಕಲಿತು ಹಾಡೋ ಕವಿ ಮಾತು, ಪ್ರೇಮಿಗಳ ಈ ಸಿಹಿ ಮಾತು, ಪ್ರೀತಿ ವಿನಃ ಯಾವ ಹಸಿವಿಲ್ಲ. ಬಾ ಬಾ.